ನಮಸ್ಕಾರ, ನಾನು ಗುರುದತ್ ಹೆಗ್ಡೆ, ಜಿಲ್ಲಾಧಿಕಾರಿ ಶಿವಮೊಗ್ಗ ಮಾತಾಡ್ತಾ ಇದ್ದೀನಿ. ತಮಗೆ ತಿಳಿದಿರೋ ಹಾಗೆ ಇದೇ ಸೆಪ್ಟೆಂಬರ್ 15ರಂದು ನಾವು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಮಾನವ ಸರಪಳಿ ಮಾಡುವ ಮೂಲಕ ಇಡೀ ರಾಜ್ಯಾದ್ಯಂತ ಒಂದು ವಿಶೇಷವಾಗಿ ಆಚರಣೆ ಮಾಡ್ತಾ ಇದ್ವಿ. ಇದರ ಒಂದು ಭಾಗವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ಭದ್ರಾವತಿಯ ತಾಲೂಕಿನ ಕಾರೇಹಳ್ಳಿಯಿಂದ ಭದ್ರಾವತಿ ನಗರದ ಮೂಲಕ ಹಾಗೂ ಶಿವಮೊಗ್ಗ ನಗರದ ಮೂಲಕ ಈ ಹೊನ್ನಾಳಿ ಮಾರ್ಗವಾಗಿ ಮಡಕೆ ಚಿಲ್ಲೂರ್ ಗ್ರಾಮದವರೆಗೂ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾನವ ಸರಪಳಿಯನ್ನ ಮಾಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದ್ದೀವಿ. ಈ ದಿನ ತಾವು ಎಲ್ಲರೂ ಬಂದು ಮತ್ತು ತಮ್ಮೆಲ್ಲರ ಸ್ನೇಹಿತರ ಜೊತೆಯಲ್ಲಿ ಬಂದು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಪ್ರಜಾಪ್ರಭುತ್ವ ದಿನಾಚರಣೆ ಏನಿದೆ, ಕೇವಲ 5 ವರ್ಷಕ್ಕೊಮ್ಮೆ ನಾವು ಮತ ಹಾಕೋದಷ್ಟೇ ಅಲ್ಲ, ಈ ಪ್ರಜಾಪ್ರಭುತ್ವ ಮತ್ತು ಅದರ ಮೌಲ್ಯಗಳ ಸಲುವಾಗಿ ನಾವು ಬದ್ಧರಾಗಿದ್ದೇವೆ, ಅದನ್ನು ನಾವು ಎತ್ತಿ ಹಿಡಿಯುತ್ತೇವೆ ಅಂತ ಹೇಳಿ ನಾವೆಲ್ಲರೂ ಶಿವಮೊಗ್ಗ ಜಿಲ್ಲೆಯಲ್ಲಿ ತೋರಿಸೋಣ. ವಿಶಿಷ್ಟವಾಗಿ ಒಂದು ಕಾರ್ಯಕ್ರಮವನ್ನು ಆಚರಿಸೋಣ. ಎಲ್ಲ ಶಾಲೆ ಕಾಲೇಜುಗಳು, ಸ್ತ್ರೀ ಶಕ್ತಿ ಗುಂಪುಗಳು, ಸಾರ್ವಜನಿಕರು ಎಲ್ಲರೂ ಸಹಿತ ಇದರಲ್ಲಿ ಬಂದು ಭಾಗವಹಿಸಿ ನಮಗೆ ಸಹಕಾರ ನೀಡಬೇಕಾಗಿ ನಾನು ಕೇಳ್ಕೊಳ್ತೀನಿ.